ಕರ್ನಾಟಕದಲ್ಲಿ ಇವತ್ತು ಬಸವ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಆಗೋದು ಒಂದು ಐತಿಹಾಸಿಕ. ಎಲ್ಲ ಉಪಪಂಗಡಗಳು, ಎಲ್ಲ ಸಂಘಟನೆಗಳು ಒಂದುಗೂಡಿ ಇವತ್ತು ಈ ಬಸವ ಜಯಂತಿ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಪಕ್ಷಾತೀತವಾಗಿ ಶಾಸಕರೆಲ್ಲ ಬಂದಿದ್ದಾರೆ. ಇದೊಂದು ಐತಿಹಾಸಿಕ ಬಸವ ಜಯಂತಿ ಅಂತ ನಾನು ಹೇಳ್ಬೋದು.
ಯಾಕಂದ್ರೆ
ಎಲ್ಲನೂ ಒಂದೇ ಇದಾವೆ. ಅವ್ರವ್ರ ಇದಕ್ಕೆ ಇಚ್ಛಾ ಪ್ರಕಾರ ಅವ್ರ ಸಂಘಗಳು ಮಾಡಿಕಿದ್ದಾರೆ. ಆದರೆ ಎಲ್ಲ ಒಂದೇ. ಏನು ವೀರಶೈವನು ಒಂದೇ, ಲಿಂಗಾಯತು ಒಂದೇ.
ಸರ್, ಈಗ ರಾಜ್ಯದಲ್ಲಿ
ಎಲ್ಲರಿಗೂ ಏನು ಗುರು ನಮಗೆ ಬಸವಣ್ಣ.
ಸರ್, ಈಗ ರಾಜ್ಯದಲ್ಲಿ ಜನಗಣತಿ ಬಗ್ಗೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಈಗ ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ ಜನಗಣತಿ ಬಗ್ಗೆ ಜಾರಿ ನಡೀತದೆ.
ಅಲ್ಲ, ಈ ಕೇಂದ್ರ ಸರ್ಕಾರದವರು ಮಾಡ್ತಾರೆ. ನಾವೆಲ್ಲ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ್ ಮಹಾಸಭಾ, ನಾವು ಅಖಿಲ ಭಾರತ ಅದನ್ನು ಕೆಲಸ ವರ್ಕ್ ಮಾಡ್ತೀವಿ.
ಎಲ್ಲರೂ ಒಗ್ಗೂಡಿ ಬರ್ತಾ ಇದ್ದಾರೆ. ಎಲ್ಲರನ್ನು ಒಂದೇ ಫ್ರೇಮಲ್ಲಿ ತರೋಕೆ ಪ್ರಭಾಕರ್ ಕೋರೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ಇಚ್ಛೆ ಆಗಿತ್ತು ನೋಡ್ರಿ. ಕಾರಣ ಪ್ರಭಾಕರ್ ಕೋರೆ ಅವರು ಒಬ್ಬರೇ ಇಲ್ಲ, ಎಲ್ಲರದ್ದು ಇಚ್ಛೆ ಇತ್ತು. ಕೆಟ್ಟ ಮ್ಯಾಗ ಚಲೋ ಆದದ್ದು ಇದೊಂದು ಉದಾಹರಣೆ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.